ಅಲ್ಲ ಕಣಮ್ಮ ಮಗ, ಮ್ಯಾಗ ಯಾವ್ದೋ ಕಾಗೆ ಸತ್ತು ಬಿದ್ದಿರಂಗೈತಿ, ಸತ್ತೈತೋ ಬದುಕೈತೋ ಅದು ಗೊತ್ತಿಲ್ಲ. ಮ್ಯಾಗ ಹಂಗ ಕುಂತೈತ್ ನೋಡು, ಬೆಳಗ್ಗೆಯಿಂದ ನಾನು ನೋಡ್ತಾನೆ ನಿಮ್ಮ ಮಗ.
ಹೌದಪ್ಪ, ಮ್ಯಾಕ್ ಸತ್ ಬಿತ್ತೈತೆ. ಏ ಕಾಗೆಗಳು ಇಲ್ಲೆಂಗ್ ಸೈತವ, ಎದಕ್ ಸೈತವ? ಏ ಸುಮ್ನಿರಿ ನೋಡ್ತೀನ. ಏ ಏನೋ ಕುಂತಿರ್ಬೇಕು ಕಣಪ್ಪ. ಹುಷ್ ಶ್ ಕ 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 ಶ್, ಶ್, ಶ್.
ಅಲ್ಲ ಕಣಮ್ಮ, ಕಾಗೆ ಬದುಕಿದ್ದು ಕುಟ್ಕಿಟ್ಟು ಬಿಡೋದು ಎದಕ್ಕೋಯ್ತಿ ಕಾಗೆ ಮ್ಯಾಗ ಈಗ ಕುಟ್ಟಿಸ್ ಕುಟ್ಕಿಸ್ಕೊಂಬಾರ್ದು. ಹೋಗ್ಬೇಡಮ್ಮ, ಬಿದ್ಕಿತ್ತಿ ಹೋಗ್ಬೇಡಮ್ಮ.
ಅಪ್ಪೋ ನೀವೇನು ಬೇಜಾರ್ ಮಾಡ್ಕೋಬೇಡಿ, ನಮ್ಮ ಮನ್ಯಾಗ ಕಾಗೆನು ಸಾಕಿವಿ. ಹಾ ಅದ್ರ ಹೆಸರು ಸನಿ ಅನ್ಬಿಟ್ಟು. ಹಾ ಅದ್ರ ಮರಿನೇ ಇರ್ಬೇಕು. ನಾವು ನೋಡ್ಕಂತಿದ್ಮೇಲೆ ಎಲ್ಲ ಓಡಿಕ್ಕಂಡ್ ಬಂದ್ಬಿಟ್ಟೈತೆ. ಹ್ಞೂ ನೋಡ್ತೀನಿ ರೀ, ಅದೇನ್ ಕುಟ್ಕಕ್ಕಿಲ್ಲ.
ಇರ ಮಾಮಣಿ, ಎಣಿನಾರು ಹಿಡ್ಕಂತೀನಿ ಬಿದ್ಕಿತ್ತಿ ಇರ. ಆ ಕಾಗೆ ನೋಡಕ್ ಹೋಗಿ ನೀನ್ ಬಿದ್ಕಿತ್ತು ಏನಾರು ಹೆಚ್ಚು ಕಿಚ್ಚು ಕಮ್ಮಿ ಆಗ್ಬಿಡ, ಸುಮ್ಕಿರಮಣಿ.
ಕಾ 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 ಕಾ. ಅಯ್ಯೋ ಇದ್ಯಾವ್ದಪ್ಪ ಮಕನ ಕುಟ್ಕಕ್ ಬತ್ತೈತೆ. ಅಯ್ಯೋ ಉಶ್ ಉಶ್. ನಾನ್ ಸತ್ತೋಗಿದೆ ಅನ್ಕ ಬಂದ್ರೆ ನೀ ಕುಟುಕ್ತೀಯ. ಹೋಗದಗ ಹೋಗು, ಮಗ ತಿನ್ಬೇಡ ಹೋಗದಗ. ಅಮ್ಮ.
ಯಪ್ಪ ಯಪ್ಪ ಯಪ್ಪ, ಏನ್ರಿ ತೂಕ ಇದ್ದೀರಾ? ನೋಡಕ್ ತೆಳ್ಳಗಿದ್ದೀರಾ, ತೂಕ ಇದ್ದೀರಲ್ರಿ, ಎದಲ್ರಿ ಮ್ಯಾಕ? ಏನ್ರಿ ಪ್ರಜ್ಞೆ ತಪ್ಪುಟ್ಟೇನ್ರಿ?
ಅಯ್ಯೋ ಶಿವಪ್ಪ, ನೀನ್ ಏನಾರು ಬಂದಿಲ್ಲ ಅಂದ್ರೆ ಶಾಂತಿ ಅಮ್ಮ ಕೆಳಕ್ ಬಿದ್ಬಿಡ್ತಿದ್ಲಲ್ಲಪ್ಪ. ಹೆಂಗೋ ನೀನ್ ಬಂದು ಒಳ್ಳೇದಾಯ್ತು ನೋಡು. ಹ್ಞೂ, ನೀನ್ ಬಂದು ಇಟ್ಕೊಂಡಿಲ್ಲ ಅಂದ್ರೆ ಕೆಳಕದ ಪುಕ್ನ ಬಿದ್ದೋಗಳು. ಅಯ್ಯೋ, ಆ ಕಾಗೆ ನಾವು ಓಡ್ಸೋನಕ್ ಹೋಗಿ ಅದ ಮ್ಯಾಕತ್ತಕ್ ಹೋಗಿ ಅದು ಕೂಟ್ಕಾಕ ಬಂದ್ಬಿಟ್ಟಿತ್ತು. ಅಯ್ಯೋ
ಅಯ್ಯೋ ನೋಡೆ ನೋಡೆ ಸರಸ್ವತಿ ಅಮ್ಮ, ನಿನ್ ಮಗ ಹೆಣ್ಮಗಿನ ಹಿಡ್ಕಂದ್ರದ ಏನು ಇಷ್ಟಪಡ್ತಾವನ ಹೆಂಗ? ಓ ಏನೋ ಇಷ್ಟಪಡ್ತಿರ್ಬೇಕು ಕಣ, ಅದಕ್ಕೆ ಹಂಗ ಹಿಡ್ಕೊಂಡಾನ ಕಳ್ಳನ್ ಮಗ. ಹ್ಮ್, ಬಾರಿ ಇದಿ ತಕಲ್ಲ.
ಅಯ್ಯೋ ನೀನ್ ಅನ್ಕೊಂಡಂಗೆ ಏನಿಲ್ಲ ಬದ್ರಿ ಅಂಟಿಯೋ, ನಾನು ಇವಳು ಮ್ಯಾಲಿಂದ ಕೆಳಕ್ ಬೀಳ್ತಿದ್ಲ ಅವಾಗ ಹಿಡ್ಕೊಂಡಿದ್ದಷ್ಟೇ. ಯಾಕೋ ಪ್ರಜ್ಞೆ ತಪ್ಪುಟ್ಟವಳ, ಎಷ್ಟಾಗಿದ್ದೀರಾ ಕೆಳಗೆ ಇಳಿಸುವೆ, ಪ್ರಜ್ಞೆ ತಪ್ಪುಟ್ಟವಳ, ಅದಕ್ಕೆ ಹಿಡ್ಕೊಂಡಿನಷ್ಟೇ.
ಆ, ಏನಿಲ್ಲ ಏನಿಲ್ಲ, ಅದೇ ಅಂತ್ರಂತ್ರ. ಹಾ ಅದೇ ಏನಿಲ್ಲ ಏನಿಲ್ಲ ಅಂದ್ಬಿಟ್ಟು ಮದುವೆನೇ ಮಾಡ್ಕೊಂತಾರಂತೆ, ಹಂಗಾಯ್ತು ನಿಂದು. ಹಾ ಏನೂ ಇಲ್ಲ ಏನಿಲ್ಲ, ಅವ್ನು ನಮ್ಮ ಅಣ್ಣಿದ್ದಂಗ ಅವ್ನು ನಮ್ಮ ಅಣ್ಣಿದ್ದಾಗ ಅಂದ್ಬಿಟ್ಟು ಅವಳು ನಂಗೆ ತಂಗಿ ಇದ್ದಂಗ ಅಂದ್ಬಿಟ್ಟು ಒಳೊಳಗೆ ಮದುವೆ ಮಾಡ್ಕೊಂಬಿಟ್ಟಿರ್ತಾರಂತೆ. ಆದ್ರೆ ಅವಾಗ ಮದುವೆ ಆದಾಗ ಗೊತ್ತಾಗಿರುತ್ತಂತೆ ಅವರಿಬ್ರು ಮದುವೆ ಆಗವ್ರೆ ಅಂತೇಳಿ. ಹಂಗಾಯ್ತು ಕಲ ಪಾಪ ನಿಂದು.
ಆದ್ರೂ ಇದೇನೋ ಒಂಥರ ಚೆನ್ನಾಗಿ ಕಾಣಿಸ್ತಾ ಇದಕ್ಕಲ್ಲ ಪಾಪ. ಹ್ಞೂ ನೋಡ, ಹೆಣ್ಮಗಿನ ನೀ ಎತ್ಕೊಂಡ್ರದು ಏಟ್ ಚಲೋ ಹೊತ್ನಾಗ ಐತಿ ಗೊತ್ತಾ? ಏಳು ಈಡು ಜೋಡಿ ಇದ್ದಂಗೆ ಐತಿ. ಹಾ ಚೆನ್ನಾಗೈತಿ. ಮ್ಯಾಗಿನ ಬ ಬರ್ವ ಭಗವಂತನ ನಿಮ್ಮಿಬ್ರು ಕೆಳಕ್ ಕಳ್ಸಾನ ಅನ್ನೋ ಥರ ಐತಿ ನೋಡು. ನೀನು ಅವಾಗ ಹುಡ್ಗಿನ ಎತ್ಕೊಂಡ್ರದ್ ನೋಡಿದ್ರ.
ಯಪ್ಪೋ ನಿನಗೂ ಗೊತ್ತು, ನೋಡಿ ನೋಡಿ ಏನು ಮಾತಾಡ್ತಿ. ಹೆಣ್ಮಗ ಬೀಳ್ತಿತ್ತು ಅಂದ್ಬಿಟ್ಟು ಹಿಡ್ಕೊಂಡಿದ್ದ ಅಷ್ಟೇ. ಅದಕ್ಕೆ ನೀವೇನು ನೂರು ಕತೆ ಕಟ್ತೀರಿ ಯಪ್ಪೋ, ನಿಮ್ಗಳ ಹತ್ರ ನಮ್ಮ ಕೈಲಿ ಆಡೋಕೆ ಆಗೋಕಿಲ್ಲಕಪ್ಪ. ಸರಿ ಹೆಣ್ಮಗಿನ ಹಿಡ್ಕ ನೀನಾರ್ವ.
ಅದ್ಯಾಕೆ ಬಂದ್ಬಿಡಪ್ಪ, ಹಿಡ್ಕೊಂಡು ಹೋಗ್ಬಿಡ್ತೀನಿ ನಾನು. ಏನು ಅರೇ ಹುಡುಗ ಹಿಡ್ಕೊಂಡು ಹೋಗಕ್ಕ ಹೋಗಿ ಒಳಕ ಮಂಚದಾಗ ಮನ್ಗಿಸೋಗ ಹೆಣ್ಮಗಿನ. ಹಾ ಬಿದ್ದೈತಿ ಉಸ್ಕಿ ಸರ್ ತಪ್ಪುಟ್ಟದು ಕರ್ಕೊಂಡಿ.
ಸರಿ ಬಿಡಪ್ಪ, ನೀನು ಎಲ್ಲಿ ಕೇಳ್ತೀನಿ, ನಾನು ಕರ್ಕೊಂಡು ಮಲಗಿಸ್ತೀನಿ. ಸರಿ ಇರು. ಆದ್ರೆ ಈ ಬೆಣ್ಣ ಏನು ಭಾರ ಐತಿ ಯಪ್ಪ ಯಪ್ಪ ಯಪ್ಪ, ಎತ್ತಕ್ಕೆ ಆಗೋದಿಲ್ಲಕಪ್ಪ.
ನಂಗಂತೂ ಭಾಳ ಖುಷಿ ಐತಿ ಕಣ್ ಸಾರದಿ ಇದು ಆ, ಪತ್ರಿ ಅಕ್ಕ, ಏಟ್ ಖುಷಿ ಐತೈತೆ ಗೊತ್ತೇನ? ಸರಸ್ವತಿ ನೋಡಿ ನಿನ್ ಮಗ ಅಳ್ಳಕ್ ಬೀಳ್ತಾವನೆ, ಆದಷ್ಟು ಬೇಗ ಹೆಣ್ಮಗಿನ ಮದ್ವೆ ಆಗ್ಬಿಟ್ರೆ ನನಗೂ ಬಹಳ ಖುಷಿ ಆಗುತ್ತೆ. ನಗು, ಹ್ಞೂ ಆ ಹೆಣ್ಮಗಿನ ಮುಂದೆ ನಗ್ತಿ ಮಾಡ್ತಿ, ನಾವು ಮಾತಾಡ್ದಾಗ ನಗು ಅಂದ್ರೆ ಅದಕ್ಕೆ ನಗಕ್ಕಿಲ್ಲ, ನಗು.
ಎಲ್ಲ ವಿಧಿ ಲಿಖಿತಾಣ. ಹ್ಞೂ ಏನೇನು ಆಗ್ಬೇಕು ಏನೇನು ಬಿಡ್ಬೇಕು ಅಂತೇಳಿ ಮ್ಯಾಗಿರ ಬ್ರಹ್ಮ ಬರ್ದಿರ್ತಾನಂತ, ಹಂಗಂಗ ಆಗುದು. ಹ್ಞೂ ಆಗ ಆಗುತ್ತಾ ನೋಡ್ಕ, ನನ್ನ ಮಗನ ಮದುವೆ ದಿನನೂ ನಿಮ್ಮ ಮಗನ ಮದುವೆ ಆಗುತ್ತಾ ನೋಡ್ಕ.
ಏನಪ್ಪ ಶ್ರೀಧರ, ಹಾ ಏನೋ ಮಾತಾಡ್ಕೊಂಡು ನಿಂತು ಬಿಟ್ಟಿದ್ಯಲ್ಲ ಸಾವ್ಕಾರಪ್ಪ. ಹಾ ನಮ್ ಜೊತೆಗೂ ಮಾತಾಡಪ್ಪ. ಓ ಲೋ ಜವರ, ನೀನೇನ? ನಾನು ಯಾರೋ ಅನ್ಕೊಂಡ್ಬಿಟ್ಟಿ ನೋಡು. ಹ್ಞೂ.
ಹ್ಞೂ ನಾನು ಸುಮ್ಕ ಶಿವಗುವ ಶಾಂತಿ ಅಮ್ಮಗ ಮದುವೆ ಮಾಡ್ಬಿಡುಮ ಅಂತ ಅನ್ಕೊಂಡಿನಿ. ಆದ್ರೆ ಯಾವ ಕ್ರೂಣ ಕೂಡ ಬರುತ್ತೋ ಗೊತ್ತಿಲ್ಲ. ನೀನ್ ಮೊದ್ಲ ಬರ್ಬೇಕಿತ್ತು, ಮ್ಯಾಗಿಂದ ಕೆಳಕ್ ಬೀಳತ್ಕು ಶಿವ ಹಿಡ್ಕೊಳತ್ಕು ಒಂದೇ ಆಗ್ಬಿಡ್ತು. ಹ್ಞೂ ಶಾಂತಿ ಅಮ್ಮ ಮದುವೆ ಆಗ್ಬಿಟ್ರೆ ಚೆನ್ನಾಗಿರುತ್ತಾ, ಅವಳ ಜೀವನ ಒಂದು ಜೀವನ ಅಂತ ರೂಪಿಸುತ್ತಲ್ವೇನಿಲ್ಲ. ಹ್ಞೂ ಕಣಪ್ಪ, ನಾನು ಅದ್ರ ಬಗ್ಗೆನೇ ಮಾತಾಡಕ್ ಬಂದು. ಹಾಂ ಇನ್ನೊಂದು ಎಷ್ಟು ದಿನ ಐತಿ, ಇನ್ನೊಂದು ಆರು ದಿನ ಐತಿ. ಏಟೇ ತಾರೀಕ ಮದುವೆ ಮಾಡ್ಬೇಕು ಅಂತಂದಾರಂತ, ಏಳು ದಿನ ಎಂಟು ದಿನ ಇರ್ಬೇಕಷ್ಟೇ. ಹ್ಞೂ ಅಷ್ಟ್ರೊಳಗೆ ಎಲ್ಲ ತಯಾರಿ ಮಾಡ್ಕೊಂಬಿಟ್ಟು ಮದುವೆ ಮಾಡ್ಬಿಡು ಮಕ್ಕಳ ಸುಮ್ಕ. ಹ್ಞೂ ಆಟ್ರೊಳಗೆ ಇವೆರಡು ಒಪ್ಕೊಳಂಗವ. ಆ ಅದೇನೋ ಅಂತಾರಲ್ಲ, ಬೆಣ್ಣೆ ತುಪ್ಪದ ಪಕ್ಕ ಬೆಂಕಿ ಇದ್ರೆ ಕರ್ಗ್ಲೇಬೇಕು, ಕರ್ಗಿ ಮದುವೆ ಹಾಗೆ ಆಗ್ತಾನ. ಯೋಚನೆ ಮಾಡ್ಬೇಡ, ನಿಮ್ಮ ಮಗಂದು ನನ್ನ ಮಗಂದು ಇಬ್ರದ್ದು ಒಟ್ಟಿಗೆ ಮದುವೆ ಮಾಡ್ಬಿಡಮ್ಮ, ನೀನೇ ಮುಂದೆ ನಿಂತು ಮಾಡ್ಬಿಡ್ಬೇಕಪ್ಪ. ಹ್ಞೂ ಸರಿ ಕಣಪ್ಪ, ಇಬ್ರದ್ದು ಒಟ್ಕ ಮಾಡುಮ, ಒಳ್ಳೇದಾಗ್ಬಿಟ್ರೆ ಸಾಕು ಇಬ್ರಿಗೂ ಅಷ್ಟೇ.
ಏನಪ್ಪ ಮಾಡೋದು, ಮೊನ್ನೆಯಿಂದ ಲಕ್ಷ್ಮಿ ಮನೆಯಾಗ ಹೋಗ್ಬೇಕು ಹೋಗ್ಬೇಕು ಅನ್ಕಂತೀನಿ, ಇವರಿಲ್ಲ ಇದಾರೆ. ಏನು ಮಾಡೋದು ಏನು ಬಿಡುದು ಒಂದು ಅರ್ಥನೇ ಆಯ್ತಿಲ್ವಲ್ಲ. ಇವರೆಲ್ಲೂ ಹೊರಕ್ಕೂ ಹೋಗ್ತಿಲ್ಲ.
ಏನವ್ವ ಒಬ್ಳೆ ಕುಂತ್ಕೊಂಡು ಏನೋ ಮಾತಾಡಕತ್ತಿ, ಯಾಕ ಸಪ್ಕಿದಿ? ನಾನು ಇಲ್ಲೇನ ನೀನು ನೋಡ್ಕೊಳಕ?
ಏನಿಲ್ಲಕ್ಕಪ್ಪ, ಏನೋ ಯೋಚನೆ ಮಾಡ್ಕೊಂತ ಕುಂತಿದೆ, ಯಾಕೋ ತಲೆನೋವು ಇತ್ತಷ್ಟೇ. ಹಾಂ, ಎಲ್ಲಿಗೆ ಒಂಟಿರಂಗಿದ್ದೀರಿ, ಎಲ್ಲಿಗೆ ಹೋಗ್ತಿದ್ದೀರಿ?
ಏ ಯವ್ವ, ಪಲ್ಲವಿಗೆ ಅದು ಕಣ್ಣತ್ರ ಗಾಯ ಆಗಿತ್ತಲ್ಲ, ಅದನ್ನ ತೋರ್ಸ್ಕೊಂಬರಕ್ ಹೋಯ್ತಾವಿ. ಹ್ಞೂ ಅವಳು ಮೇಕಪ್ ನಿಂತವಳ, ಅದಕ್ಕೆ ಕಾಣಿಸ್ತಿಲ್ಲ ಇವಾಗ. ಹ್ಞೂ ಇಲ್ಲ ಅಂದ್ರೆ ಮೇಕಪ್ ಎಲ್ಲ ಹೋಗ್ಬಿಟ್ರೆ ಒಂಚೂರು ಹತ್ತವಳೆ ಅಂದ್ರೆ ಎಲ್ಲ ಕಾಣಿಸ್ಬಿಡುತ್ತೆ ಮತ್ತೆ ಗಾಯ ಅದು. ಅದಕ್ಕೆ ತೋರ್ಸ್ಕೊಂಬಮ್ಮಣ ಹಾಸ್ಪಿಟ್ಲ್ಕ ಅಂತ ಹೋಯ್ತಾವನಿ ಕಣವ.
ಹೌದೇನಾ? ಎಷ್ಟೊತ್ತು ಬರ್ತೀರಿ ಹೋದ್ರೆ? ಯಾವ ಊರಾಗಿಲ್ಲ? ಇದೇ ಊರಾಗ ತೋರಿಸ್ತೀರಾ ಇಲ್ಲ ಬೇರೆ ಊರಾಗ ತೋರಿಸ್ತೀರೋ? ಎಲ್ಲಿ ಕರ್ಕೊಂಡು ಹೋಯ್ತಿ?
ಏ ಇಲ್ಲ ಕಣೆ ಯವ್ವ, ಪಕ್ಕದೂರಾಗ ಹೋಗಿ ತೋರ್ಸ್ಕೊಂಬರ್ತೀನಿ. ಅವ್ನು ಸ್ಟೇಷನ್ ಕೈಲ ಹಾಸ್ಪಿಟಲ್ ಎಲ್ಲಾರು ಕರ್ಕೊಂಡು ಹೋಗ್ತೀನಿ. ಇಲ್ಲ ಅಂದ್ರೆ ಅವಳ ಕಣ್ಣು ಆಮೇಲೆ ಹೋಗ್ಬಿಟ್ರೆ ಇನ್ನೇನ್ ಮಾಡೋದು. ಅವಳು ಮಿಸ್ ಯೂನಿವರ್ಸಿಟಿ ಆಗ್ಬೇಕು ಅನ್ಕೊಂಡಳ, ಅದಕ್ಕೆ ಕರ್ಕೊಂಡು ಹೋಗಿ ತೋರ್ಸ್ಕೊಂಬರ್ತೀನಿ ಮಮ್ಮಿ.
ಹ್ಞೂ ಸರಿ ಕಣಪ್ಪ, ಹೋಗಿ ಪಟ್ನ ಬರ್ರಿ. ಹಾಂ, ಅಲ್ಲ ನಿಂತ್ಕೊಂಡು ಕಾಲ ಕಳಿಬ್ಯಾಡ್ರಿ. ಇನ್ನ ಮನ್ಯಾಗ ಇನ್ನ ಬದುಕವೆ, ನನ್ನ ಕೈಲೂ ಆಗಕ್ಕಿಲ್ಲ ಮಾಡ್ಕೊಳಕ್ಕ, ನಂಗೂ ಸುಗರ್ ಐತೆ ಅಂತ ಗೊತ್ತಲ್ಪ, ಏಟು ಅಂತ ಮಾಡೋದು ಹೇಳು.
ಅಯ್ಯೋ ಅದಕ್ಕೆ ಯಾಕತ್ತೆ ತಲೆ ಕೆಡ್ಸ್ಕೊಂತೀರಾ? ಬರ್ಬೇಕಾರೆ ರೆಡಿಮೇಡ್ ಜೋಳದ ಹಪ್ಪಳದ ಪ್ಯಾಕೆಟ್ ತಗೊಂಬರ್ತೀನಿ ಬಿಡಿ. ಆ ಇದ್ರದ್ದು ಹಾಂ ಜೋಳದ ರೊಟ್ಟಿ ಪ್ಯಾಕೆಟ್ ಸುಮ್ಮನೆ ತಿನ್ನೋರಂತೆ. ಇಲ್ಲಿ ಯಾರು ತಟ್ಕೊಂತ ಕುಂತ್ಕೊಂತಾರತ್ತೆ. ಹ್ಞೂ ನಾನಂತೂ ಇವಾಗ ಮೈ ಕೈಗೆ ಒಂಚೂರು ಗಾಯ ಮಾಡ್ಕೊಂಬಾರ್ದು. ಇಲ್ಲೇ ನೋಡಿ ಕಣ್ಣತ್ರ ಗಾಯ ಆಗಿರೋದಕ್ಕೆ ನಾನು ಮೇಕಪ್ ಮೆತ್ತಿದ್ದೀನಿ, ಇನ್ನೆಲ್ಲಿ ಮಾಡ್ಲಿ ಅತ್ತೆ?
ಸರಿ ಕಣ್ರಮ್ಮ, ಏನೋ ಮಾಡ್ರಿ. ಹಾಂ, ನಿಮಗೆ ತಿಳ್ದಂಗೆ ಮಾಡ್ರಿ, ನೀವೇ ಇರಿಕ್ರು ಮನ್ಯಾಕ, ನಿಮ್ಗೆ ಏನು ಬರುತ್ತೆ ಅದನ್ನೇ ಮಾಡ್ರಿ.
ಸರಿ ಕಣೆ ಯವ್ವ, ಹೋಗ್ಬಿಟ್ಟು ಬರ್ತೀವಿ. ಬಾರೆ ಪಲ್ಲು ಬಾ ಬೇಗ ಬೇಗ. ಹ್ಞೂ ಹೋಗಿ ಸಂಜೆ ಒಳಗೆ ಬರುವಂತೆ, ತಿರ್ಗಾ ಆಡ್ಕೊಂಡಂಗೆ ಹಾಸ್ಪಿಟಲ್ಗೆಲ್ಲ ಸುತ್ತಾಡ್ಕೊಂಡ್ ಬರುವಂತೆ, ಬಾ ಬೇಗ.
ಏನ್ರಿ ಅತ್ತೆ ಇವತ್ತಿಷ್ಟು ಖುಷಿಯಾಗಿ ಹೋಗಿ ಬನ್ನಿ ಅಂತ ಕಳಿಸಿದ್ರಾ? ಏನ್ ಪ್ಲಾನ್ ಹಾಕೊಂಡಿದ್ದೀರಾ? ಎಲ್ಲಾರು ಹೋಗಬೇಕಾ? ಹಾ ಅದು ಸಾಧ್ಯ ಇಲ್ಲ ಬಿಡಿ, ನೀವೆಲ್ಲೇ ಹೋದ್ರೂ ಗೊತ್ತಾಗುತ್ತೆ, ಹುಷಾರು.
ಇವಳು ಒಬ್ಳು ದರಿದ್ರದವಳು ಎಲ್ಲಿ ಬಂದ್ಬಿಟ್ಲ ನಮ್ಮ ಮಟ್ಟಿಯಾಕ? ಏನಾರು ಮನ್ಸಲ್ಲಿ ಇಟ್ಕೊಂಡಿರ್ಲಿ, ಹಂಗ ಬೊಗ್ಳು ತಳತ್ತು ಬೇವರ್ಸಿ ನೋಡಿ. ಯಾಕಾರ ನಮ್ಮ ಮಟ್ಟಿಯಾಕ ಬಂದ್ಲು, ನಮ್ಮ ಜೀವ ಹಿಂಡಕ್ಕ ಥು ಬೇವರ್ಸಿಗಳು. ಯಪ್ಪ ದರಿದ್ರದವ್ ತೊಲ್ಗೋದು. ಈಗ ಹೋಗಿ ಫಸ್ಟು ಆ ಲಕ್ಷ್ಮಿ ಮನೆಯಾಗ ಹೋಗಿ ಬಂದ್ಬಿಡ್ತೀನಿ. ಹ್ಞೂ, ಹೆಂಗವ್ರೆ ಏನು ನೋಡ್ಕೊಂಡು ಹಂಗ ಹೆಣ್ಣು ಮಗಿನ ಮಾತಾಡ್ಸ್ಕೊ ಬರ್ತೀನಿ.
ಆ ಸುಧಾ, ನಾನಾ ಪಟ ಪಟ ನಡ್ಕೊಂಬತ್ತೀನಿ, ನೀನ್ ಏಟೊತ್ತು ಮಾಡ್ತಿ? ಹಾ ನಡಿಬೇಕು ಅಂತಂದವ್ರೆ ಡಾಕ್ಟ್ರು, ಬಾ ಬೇಗ ಬೇಗ ಬಾ. ಓಹೋ ರೋಡಾಗ ನಾಯಿ ನರಿಗಳೆಲ್ಲ ಕಾಣ್ತಾವ, ಯಾಕೆ ಬರ್ತಾವ ಕಾಣಿ ಇವೆಲ್ಲ? ಏನಮ್ಮ ಸಿಂಗಾರಮ್ಮ, ಎಲ್ಗೋ ಹೊಂಟಿರೋಂಗಿದಿ? ಈ ಕಡೆ ಇರೋದು ಲಕ್ಷ್ಮೀ ಮನೆ ತಾನೆ, ಎದಕ್ ಹೊಂಟಿ ಲಕ್ಷ್ಮೀ ಮನೆ ಹತ್ರಕ್ಕ? ಏನಾರು ಕೆಲ್ಸಿತ್ತೇನ ಹೋಗಕ್ಕ?
ಅಯ್ಯೋ ಮೊದಲು ನಿಂತ್ಕೊಳ್ಳಿ, ಅದೇನು ಓಡಾಡ್ಕಂದೇ ಮಾತಾಡ್ತಿ? ಏ, ನಿಂತ್ಕ, ಅದೇನು ಮಾತಾಡು. ಹ್ಞೂ, ಅದನ್ನ ಬಿಟ್ಟು ಹಿಂಗೆ ಓಡಾಡ್ಕೊಂಡು ಮಾತಾಡ್ತಿಲ್ಲ, ನಿಂತ್ಕ.
ಇಂಥವುಗಳ ಜೊತೆ ನಿಂತ್ಕೊಂಡು ಮಾತಾಡಿವಿ ಅಂದ್ರೆ ಸುಧಾ, ಇವುಗಳು ಇರ್ತಲ್ಲ ಹುಚ್ಚು ಬುದ್ಧಿ, ಅವು ನಮಗೂ ಬರ್ತಾವ. ಅದಕ್ಕೆ ತಿರ್ಗಾಡ್ಕೊಂಡು ಹೋಯ್ತಾ ಇದ್ದೆ. ಹ್ಞೂ ನೋಡಿದ್ನಲ್ಲ, ಎದಕ್ಕ ಲಕ್ಷ್ಮಿ ಮನೆ ಹತ್ರಕ್ಕೆ ಹೋಗ್ತಿರಂಗ ಅವಳೆ. ನಾನು ಅದಾ ದಾರಿ ನೋಡಿದ್ನಲ್ಲ, ಅಲ್ಗ ಹೋಗ್ತಿರಂಗ ಅವಳಪ್ಪ. ಹಾ ಮಿಂಟ್ರು ಕೊಡ್ತಾಳೆ, ಯಾಕೆ ಹೋಗ್ತಾವಳ ಕಾಣಿ.
ಅಯ್ಯೋ ಏನಿಲ್ಲ ಕಣಯ್ಯ, ನನ್ನ ಪಡ ಸುಮ್ಮನೆ ಏನೋ ಕೆಲ್ಸಿತ್ತು ಹೊರಗೆ ಹೋಗ್ತಾವನಿ. ಅದನ್ನ ಬಿಟ್ಟು ಲಕ್ಷ್ಮೀ ಮನೆ ಹತ್ರ ನಾನು ಯಾಕೋಲಿ? ಅವ್ರ ಅಟ್ಟಿ ಒಬ್ಬರೇ ಇರೋದು, ಆ ಕಡೆ ನಿಂಗಜ್ಜಿ ಮನೆ ಎಲ್ಲ ಇಲ್ಲೇನ, ಅಲ್ಲಿಗೆ ಹೋಗ್ತಾವನಿ ನಾನು. ನಾನು ಯಾಕೆ ಅವ್ರಟ್ಟಿ ಯಾಕೋಮ್ಮ?
ಓಹೋ, ಸುಧಾದು ಹಕ್ಕ ಗೌಡ್ರದು ಮಮ್ಮ, ನಿಮ್ದಕ್ಕೆ ಎಲ್ಲಿಗೆ ಹೋಗ್ತಾ ಇದ್ದೀರಾ? ಇವ್ರದ್ದು ನೋಡ್ತಾ ಇದ್ರೆ ಸಿಂಗಾರದು ಅಮ್ಮ ಅನ್ಸುತ್ತೆ. ಇವ್ರದಕ್ಕೆ ಏನು ಇಬ್ರು ಹೆಂಡ್ತಿರ್ ಜೊತೆ ಮಾತಾಡ್ಕೊಂಡು ನಿಂತ್ಬಿಟ್ಟಿದ್ರಾ? ಇಬ್ರು ಹೆಂಡ್ತಿರ್ದು ಜಕ್ಕುಮಾರ.
ಅಲ್ಲ ಕಣ ಮಣಿ, ನೀನೇ ನಮ್ಮಣಿ ಹಿಂಗಂತಿ. ಹಾ ಇಬ್ರು ಹೆಂಡ್ತಿರ್ ಜೋಕುಮಾರ ಅಂತೇಳಿ ಒಬ್ಬಾಕಿನೇ ನಂಗಿರೋದು ಸುಧಾ ಒಬ್ಬಾಕಿನೇ. ಹಾ ಇವಳು ಯಾವಾಗ ಮಗನಿಂದ ತಿಕ್ಕ ಹಿಡ್ಕೊಂಡು ಹೋದ್ಲು ಆವಾಗ್ಲ ಮುಗ್ದೋಯ್ತು ನನಗೂ ಆಕಿಗೂ ಸಂಬಂಧ. ನನಗೂ ಆಕಿಗೂ ಯಾವ ಸಂಬಂಧನೂ ಇಲ್ಲ, ಗಂಡ ಹೆಂಡತಿ ಅಂತ ಸಂಬಂಧ ಮೊದ್ಲಾಗ ಇಲ್ಲ. ಹ್ಞೂ ನಾವ್ ಯಾವಾಗ ಆಸ್ತಿ ಭಾಗಕ್ಕ ಅಂತ ಕುಂತೀನಿ, ನಾಳೆ ನಾಳಿದ್ದು ಆಸ್ತಿ ಭಾಗ ಮಾಡ್ತೀನಿ. ನನಗೇನು ಬರ್ಬೇಕು ಬಂದ್ಬಿಡ್ಬೇಕು, ಆಕಿಗೇನು ಹೋಗ್ಬೇಕು ಹೋಗ್ಬೇಕು, ಅವ್ರ ಮಗಂಗೆ ಏನು ಹೋಗ್ಬೇಕು ಹೋಗ್ಲಿ. ಹಾಂ ಇಲ್ಲ ಆಕಿನೇ ಇಟ್ಕೊಂಡು ಅವ್ರ ಮಗಂಗೆ ಕೊಟ್ಕೊಳ್ಳಿ, ನಾನು ಮಾತ್ರ ದೂರ ಆಗ್ತೀನಿ ಅಷ್ಟೇ ಈಕಿಯಿಂದ.
ಅಯ್ಯೋ ಸಾವ್ಕಾರ್ದು ಅಣ್ಣ, ನಿಮ್ದಕ್ಕೆ ಒಳ್ಳೆ ಪ್ಲಾನ್ಗೆ ಮಾಡ್ಬಿಟ್ರಿ ನೋಡಿ. ಹಾ, ಇವ್ರದಕ್ಕೆ ದುರಂಕರತ್ಕೆ ಕೊಬ್ಗೆ ಹಿಲ್ಸಕ್ಕೆ ನಿಮ್ದಕ್ಕೆ ಪ್ಲಾನ್ಗೆ ಸೂಪರ್ಗೆ ಇದೆ. ಹಾ, ಈಗ ಸುಧಾದು ಹಾಕೋದು ಬದಲಾಗ್ಬಿಟ್ಟಿದ್ದಾರೆ. ಅವ್ರದಕ್ಕೆ ಒಂದೊಂದು ರೂಪಾಯಿದು ರೊಕ್ಕದನ್ನು ಕುಡಿ ಹಾಕ್ತಾರೆ, ನಾನು ನೋಡಿದೀನಿ. ಹಾ, ಶಾಂಪುದು ತಗೊಳಕ್ಕೆ ಹೋಗಿದ್ರು, ಹದಿನೈದು ರೂಪಾಯಿದು ರೊಕ್ಕ ಕೊಟ್ಬಿಟ್ಟು ಹದಿನೈದು ಶಾಂಪು ಕೊಡ್ತಾರಲ್ಲ, ಅವಾಗ ಹೇಳ್ತಾರೆ ನಮ್ದಕ್ಕೆ ಒಂದ್ ರೂಪಾಯಿದು ಶಾಂಪು ಯಾರಿಗೆ ಕೊಡ್ತೀರಾ, ಒಂದ್ ರೂಪಾಯಿದು ಶಾಂಪು ಇದ್ರೆ ನಮ್ದಕ್ಕೆ ತಲೆಗೆ ಆಗುತ್ತೆ ಒಂದಿನ ಅಂತ ಅಂದ್ರು. ನಮ್ದಕ್ಕೆ ಅದನ್ನೇ ಕೇಳಿ ಖುಷಿಗೆ ಹಾಕ್ಬಿಟ್ಟೆ ನಾನು. ಕೆಂಗಣ್ಣಿನಿಂದ ಕೆಕ್ಕರಿಸಿ ನೋಡಿ ನಿನ್ನನ್ನು ಗೆಲ್ಲಲಾರೆ, ನಿನಗೆ ಶಕ್ತಿ ನಿನ್ನಲ್ಲಿಲ್ಲ. ಓಹೋ ಸಿಂಗಾರದು ಅಮ್ಮ, ನಿಮ್ದಕ್ಕೆ ಕೆಂಗಣ್ಣಿನಲ್ಲಿ ಕೆಕ್ಕರಿಸಿ ನೋಡಿ ನನ್ನನ್ನು ಗೆಲ್ಲಲಾರೆ, ನಿನಗ ಶಕ್ತಿ ನಿನ್ನಲ್ಲಿಲ್ಲ, ನನ್ನ ನೀನು ಗೆಲ್ಲಲಾರೆ. ತಿಳಿದು ತಿಳಿದು ಛಲವೇತಕ್ಕೆ ಎಲ್ಲರೆದುರು ಮಾನ ಹೊಕ್ಕಿ ಕೊನೆಗೆ ಮನೆಗೆ ಹೊರಟುವೆ. ನನ್ನಂತ ಹೆಣ್ಣಿಂದ ಸೋಲಕ್ಕೆ ಸಾಧ್ಯವೇ ನಿನಗೆ? ಏ ಸಿಂಗರಮ್ಮ, ಲುಕ್ ಅಟ್ this. ಕಣ್ಗುಡ್ಡೆ ಕಣ್ಗುಡ್ಡೆ ಕಿತ್ತಾಕ್ಬಿಡ್ತೀನಿ, ತಿರ್ಗಾ ಕಡೆ.
ಹೌದು ಕಣಮ್ಮ, ಕರೆ ಹೇಳಿದಿ ನೋಡ, ಹಾಡಂತೂ ಚೆನ್ನಾಗಿ ಹೇಳಿದ್ಯಾ. ಕೆಂಗಣ್ಣಿನಿಂದ ಕೆಕ್ಕರಿಸಿ ನೋಡಿ ನೀ ನನ್ನನ್ನು ಗೆಲ್ಲಲಾರೆ, ನಿನಗ ಶಕ್ತಿ ನಿನ್ನಲ್ಲಿಲ್ಲ. ಪರಮ ಪತಿವ್ರತೆಯನ್ನು ನಿಂದಿಸಿದ ಮರುಕ್ಷಣವೇ ನಿನ್ನ ನಂಗಷ್ಟೇ ಬರೋದು, ನನಗೆ ಗೊತ್ತಿಲ್ಲ, ಆದರೂ ಅಷ್ಟಾರು ಡೈಲಾಗ್ ಹೇಳಿದ್ದೀನಿ. ಹೆಂಗ್ ಬಂತಮ್ಮ ನಾನು ಹೇಳಿರೋದು?
ಓ ಬಹುತ್ ಅಚ್ಚ ಬಹುತ್ ಅಚ್ಚ ಭಯ್ಯ, ಸೂಪರ್ ಸೂಪರ್ ಸೂಪರ್. ನಿಮ್ದಕ್ಕೆ ಈ ತರ ಪ್ಯಾರೆಗೆ ಕೇಳ್ಬಿಟ್ಟು ನಮ್ದಕ್ಕೆ ಖುಷಿಗೆ ಆಗ್ಬಿಡ್ತು. ನಿಮ್ದಕ್ಕೆ ಸೂಪರ್ ಆಗಿ ಹೇಳ್ಬಿಟ್ರೆ ನೋಡಿ. ಹಾ, ಸಿಂಗಾರದ ಹಮ್ಮ ಹೇಗೆ ಗುರಾಯಿಸ್ತಾ ಇದ್ದಾರೆ. ಕಣ್ದು ಗುಡ್ಡಿದು ಕಿತ್ಬಿಟ್ಟು ಗೊಲ್ಲಿದು ಹಾಕ್ಬಿಡೋಣ.
ಏಯ್ ಸರ್ಕಲ್ ರೀ ಅತ್ತಕ, ಹಾಂ ಏನೋ ಮೆತ್ಕೊಳೆ ಅನ್ಬಿಟ್ಟು ಏನು ದೊಡ್ಡ ದೊಡ್ಡ ಮಾತಾಡ್ತೀರಿ? ಸರ್ಕಲ್ ರೀ, ನಾನು ಹೊರಗೆ ಹೋಗ್ಬೇಕಾ? ಸರ್ಕಲ್ ರೀ. ಎಲ್ಲ ನಂಗೆ ಆಗದೆ ಇರವೆ ಎಲ್ಲಾರು. ಹಾಂ ಊರಲ್ಲಿರೋವೆಲ್ಲ ಮಾತಾಡ್ತವೆ ಇವುಗಳ ಜೊತೆಗೆ. ಥು.
ಯಾಕೋ ಲಕ್ಷ್ಮೀ ಮನೆ ಯಾಕೆ ಹೋಗ್ತಿರಂಗ ಅವಳೆ, ಯಾಕೆ ಹೋಯ್ತಾಳೆ ಬಿಡ್ತಾಳೆ. ನಾನು ಸುಧನ್ ಬಿಟ್ಟು ಹೋಗ್ತೀನಿ, ಆಮ್ಯಾಗ ಮಾಡ್ತೀನಿ ಇವಳ್ಗ, ಮಾಡ್ತೀನಿ ಮಾರಿ ಹಬ್ಬವ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.